ಸಂಕ್ರಾಂತಿ ಕಡೆಯಲಿ ಚರ್ಚೆ ಮಾಡಿ ಆಪರೇಷನ್ ಕಮಲ ಅದು ಯಾವುದು ವರ್ಕ್ಔಟ್ ಆಗಲ್ಲ ಬಿಡಿ ಯಾವ ಆಪರೇಷನ್ ಕಮಲ ಆ ಕಮಲ ಅಲ್ಲ ಪಾಪ ಅವ್ರದ್ದೇನಿಲ್ಲ ಇಲ್ಲಿ ಆಪರೇಷನ್ ಹಸ್ತದ್ದಾನೆ ಜೆ ಡಿ ಎಸ್ನ ಮುಗಿಸ್ಲೇಬೇಕು ಅಂತ ಹೇಳಿ ಹನ್ನೆರಡು ಜನ ಕರ್ಕಂಬನ್ನಿ ಹದಿಮೂರು ಜನ ಕರ್ಕಂಬನ್ನಿ ಹೇಳಿ ನಡೀತಾ ಇರೋದು ನನಗೂ ಗೊತ್ತಿದೆ ಆದರೆ ಯಾವ ಶಾಸಕರು ಹೋಗ್ತಕ್ಕಂಥ ಪರಿಸ್ಥಿತಿಗಳಿಲ್ಲ ಕಾಂಗ್ರೆಸ್ಸು ಇವತ್ತು ಏನೇನು ಮಾಡ್ತಾ ಇದ್ದಾರೆ ಗೊತ್ತಿದೆ ಅವರ ಪಾಪದ ಕೊಡ ತುಂಬಿದೆ ದೇವರೇ ಅವ್ರಿಗೆ ಶಿಕ್ಷೆ ಕೊಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ ಸಂಕ್ರಾಂತಿ ನಂತರ ಕ್ರಾಂತಿ ಆಗುತ್ತೆ ಸರ್ ಕ್ರಾಂತಿ ವಾಂತಿ ಬಗ್ಗೆ ಹೇಳೋಲ್ಲ ಈಗಾಗಲೇ ಎಲ್ಲ ನೋಡಾಗಿದೆ ನಾನು ಇದು ಯಾವುದ್ರ ಬಗ್ಗೆ ಹೇಳಲ್ಲ ನಾನು ಕಾಂಗ್ರೆಸ್ನ ಶಾಸಕರುಗಳಿಗೆ ಮನವಿ ಮಾಡ್ತೇನೆ ಕಾಂಗ್ರೆಸ್ ಶಾಸಕರುಗಳಿಗೆ ಮನವಿ ಮಾಡ್ತೇನೆ ನಿಮ್ಮೆಲ್ಲರಲ್ಲಿ ಆತ್ಮಸಾಕ್ಷಿ ಅನ್ನೋದಿದ್ದರೆ ಈಗ ಹೋಗ್ತಾ ಇರತಕ್ಕಂಥ ಮಾರ್ಗ ಇದೆಯಲ್ಲ ನೀವು ಬೆಂಬಲ ಕೊಟ್ಟಂಥ ಈ ಸರ್ಕಾರ ಯಾವ ರೀತಿ ಹೋಗ್ತಾ ಇದೆ ಈ ನಾಡಿನ ಜನತೆಗೆ ಏನು ಕೊಟ್ಟು ಬಂದಿರಿ ನಿಮ್ಮ ಗ್ಯಾರಂಟಿ ಕೊಡೋದು ಬೇರೆ ಯಾರು ಬೇಕಾದ್ರೂ ಕೊಡ್ಬೋದು ಏನು ಇಡೀ ದೇಶದಲ್ಲಿ ಕಾಂಪಿಟೇಷನ್ ನಡೀತಾ ಇಲ್ವಾ ಗ್ಯಾರಂಟಿ ಪ್ರೋಗ್ರಾಮ್ಗೆ ಫಸ್ಟ್ ಈ ದೇಶದಲ್ಲಿ ಇಂಟ್ರಡ್ಯೂಸ್ ಮಾಡಿದಂಥ ಗ್ಯಾರಂಟಿ ಪ್ರೋಗ್ರಾಮ್ ಹಿಮಾಚಲ್ ಪ್ರದೇಶ ಇವತ್ತು ಏನಾಗಿದೆ ಇಂದ ನೋಡ್ತಾ ಇದ್ದೀರಿ ಅದರಿಂದ ನಾನು ಈ ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡಲ್ಲ ಸನ್ಮಾನ್ಯ ಶಾಸಕರುಗಳಿಗೆ ಇವನ್ ಮಂತ್ರಿಗಳಿಗೂ ನಿಮ್ಮ ಆತ್ಮಕ್ಕೆ ನೀವು ಪ್ರಶ್ನೆ ಹಾಕಲ್ರಪ್ಪ ಏನು ನಡೀತಾ ಇದೆ ಈ ರಾಜ್ಯ ಎಲ್ಲಿಗೆ ಹೋಗ್ತಾ ಇದ್ದೀವಿ ಇದನ್ನು ಹೇಳ್ಬಲ್ಲ ನಿಮ್ಮ ಶಾಸಕರನ್ನ ಟಚ್ ಮಾಡಿರೋ ಬಗ್ಗೆ ನಿಮ್ಮ ಶಾಸಕರು ನಿಮ್ಮ ಗಮನಕ್ಕೆ ತಂದಿದ್ದಾರೆ ನನ್ನ ಜೊತೆ ಎಲ್ಲರೂ ಏನೇನು ನಡೀತಾ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ಜೆ ಡಿ ಎಸ್ಗೆ ಯಾವುದೇ ರೀತಿಯ ಶಾಕು ವೀಕು ಏನು ಮಾಡಕ್ಕೆ ಉಳಿಬೇಕಲ್ಲ ಅನ್ನುವಂಥ ಸಮರ್ಥನೆ ಕೊಡ್ತಿದ್ದಾರೆ ನಾನು ಈಗಿನ ಈ ಬೆಳವಣಿಗೆಗಳಿದೆಯಲ್ಲ ಇದರ ಯಾರಿಗೂ ಏನು ಅಚ್ಚರಿ ತರ್ತಕ್ಕಂಥ ವಿಷಯ ಅಲ್ಲ ನನ್ನ ಅಭಿಪ್ರಾಯದಲ್ಲಿ ಬಹುಶಃ ಸಾರ್ವಜನಿಕರು ಸಹ ಒಂದು ಎರಡು ಮೂರು ದಿವ್ಸದಲ್ಲಿ ಮರೀತಾರೆ ಒಂದು ಎರಡು ದಿವಸ ಆಕ್ರೋಶ ವ್ಯಕ್ತಪಡಿಸ್ತಾರೆ ಒಂದು ಒಂದೆರಡು ದಿನ ಮೂರನೇ ದಿನ ಇದಕ್ಕೆ ಅಡ್ಜಸ್ಟ್ ಆಗ್ತಾರೆ ಏಕೆಂದರೆ ಹಿಂದಿನ ಹಲವಾರು ಸಂದರ್ಭದಲ್ಲಿ ನೋಡಿದ್ದೀವಿ ಈಗ ಇದೇ ಸರ್ಕಾರ ಡೀಸೆಲು ಪೆಟ್ರೋಲ್ ಮೇಲೆ ಮೂರು ಮೂರುವ ರೂಪಾಯಿ ಸೆಸ್ಸನ್ನು ಹಾಕಿದ್ರು ಏನು ಪ್ರತಿಭಟನೆ ಮಾಡಿದ್ರ ಅದಕ್ಕೆ ಅಡ್ಜಸ್ಟ್ ಆದರು ಸ್ಟ್ಯಾಂಪ್ ಡ್ಯೂಟಿ ಗೈಡೆನ್ಸ್ ವ್ಯಾಲ್ಯೂ ಇನ್ನು ಮದ್ಯದ ದರ ಈಗಾಗಲೇ ಈಗಲೇ ಹೇಳ್ತಾ ಇದ್ದಾರೆ ನೀರಿನ ದರವು ಬಹುಶಃ ಸಾವಿರ ಲೀಟ್ರಿಗೆ ಐವತ್ತು ರೂಪಾಯಿನ ಖರ್ಚಾಯ್ತಿದೆ ಕಾರಣ ಕೊಟ್ಟವರಲ್ಲ ನಿನ್ನೆ ಮೊನ್ನೆ ಪಿಲೆಲ್ಲ ನಿಮಗೆಲ್ಲ ಡೀಟೇಲು ನೀರಿನ ದರದ್ದು ಏನಾಗುತ್ತೆ ಹಾಲಿನ ದರ ಏನಾಗ್ಬೋದು ಇದಕ್ಕೆಲ್ಲ ನೀವು ಹೊಸ ವರ್ಷದಲ್ಲಿ ನಾಡಿನ ಜನತೆ ತಯಾರಾಗಿ ಅಂತಕ್ಕಂಥದ್ದನ್ನು ಸರ್ಕಾರ ಈಗಾಗಲೇ ಸಂದೇಶ ಕೊಡ್ತಾ ಇದ್ದಾರೆ ಇಲ್ಲಿ ನಾನು ಸದ್ಯಕ್ಕೆ ಯಾವುದಕ್ಕೂ ಟೀಕೆ ಮಾಡಲ್ಲ ಟೀಕೆ ಮಾಡಿ ಏನು ಮಾಡೋದು ಕೇಳೋಕ್ಕೆ ಯಾರಿಗೇಳ್ತಿ ರಾಜ್ಯದಲ್ಲಂತೂ ಸರ್ಕಾರಂತೂ ಇಲ್ಲ ಅಲ್ವ ಸರ್ಕಾರ ಇದೆ ಅಂತ ನಿಮಗೇನಾದ್ರು ಅನಿಸುತ್ತಾ ಸ್ವೇಚ್ಛಾಚಾರವಾಗಿ ನಡೀತಾ ಇದೆ ಹೇಳೋರು ಕೇಳೋರು ಯಾರೂ ಇಲ್ಲ ಜನಗಳ ಕಷ್ಟ ಸುಖ ಯಾರು ಕೇಳ್ತಾರೆ ಇವರು ಅದರ ಅವಶ್ಯಕತೆನೂ ಇಲ್ವಲ್ಲ ಇಲ್ಲಿ ಕೇಂದ್ರ ಜಾಸ್ತಿ ಮಾಡಿದಾಗ ಬೊಬ್ಬೆ ಹೊಡಿತಾರೆ ನಾನು ನೋಡಿ ಅವಶ್ಯಕತೆ ಅನಿವಾರ್ಯ ಇದ್ದಾಗ ಬೇರೆ ಅನಿವಾರ್ಯ ಪರಿಸ್ಥಿತಿಗಳಿದ್ದಾಗ ಹಿಂದಿನೂ ಹಲವಾರು ಸರ್ಕಾರಗಳಲ್ಲಿ ಬೆಲೆ ಏರಿಕೆ ಮಾಡೋದು ಕಡಿಮೆ ಮಾಡತಕ್ಕಂಥದ್ದು ನಡೀತಕ್ಕಂಥದ್ದು ಸರ್ಕಾರದ ಒಂದು ಖರ್ಚು ವೆಚ್ಚಗಳಿಗೆ ಮಾಡಲೇಬೇಕಾಗ್ತದೆ ಮಾಡ್ತಾರೆ ಆದರೆ ಇವರು ಇವ್ರ ಮೇಲೆ ಇದು ಇವ್ರ ಮೇಲೆ ಹೇಳ್ಕೊಂಡಿರ್ತಕ್ಕಂಥದ್ದು ಇವತ್ತು ಕೆ ಇ ಬಿ ಏನಾಗುತ್ತೆ ನೋಡೋಣ ಪವರ್ ಸೆಕ್ಟ್ರ್ನಲ್ಲಿ ಮುಂದೆ ಏನಾಗುತ್ತೆ ಅಂತೆ ಯುವಕರ ಉದ್ಯೋಗ ಅದು ಎಂಥದ್ದು ಇವನಿದೆ ಅದೆಷ್ಟು ಜನಕ್ಕೆ ಮಾ ಕೊಡ್ತಾವ್ರೀಗ ದುಡ್ಡು ಇವರು ಖರ್ಚು ಮಾಡ್ತಾ ಇರ್ತಕ್ಕಂಥ ಸ್ವೇಚ್ಛಾಚಾರದ ಜಾಹೀರಾತುಗಳಿರಲಿ ಹಣ ಇವತ್ತು ಸಾರ್ವಜನಿಕರಿಗೂ ಕಟ್ತಕ್ಕಂಥ ತೆರಿಗೆ ಹಣ ಯಾವ ರೀತಿ ಇವತ್ತು ದುರ್ಬಳಕೆ ಮಾಡ್ಕೊಂಡು ಕೂತಿದ್ದಾರೆ ಇದೆಲ್ಲ ಜನ ತಿಳುವಳಿಕೆ ಮೂಡದ ಇದ್ರೆ ಯಾರು ಏನು ಮಾಡೋಕ್ಕಾಗತ್ತೆ ಅಂತ ಹೇಳಿ ಅದರ ಸಂಶಯನೇ ಇಲ್ಲ ಇದು ಸರ್ಕಾರ ಬಂದ ದಿವಸದಿಂದಲೇ ನಡೀತಾ ಇರೋದಲ್ವೇ ಇದು ನಾನು ಭಾಳ ವಿಷಯಗಳನ್ನ ಮಾತಾಡೋದಿದೆ ಸ್ವಲ್ಪ ಇನ್ನೂ ಒಂದು ವಾರ ಹತ್ತು ದಿವಸ ಕಳೀಲಿ ಸಂಕ್ರಾಂತಿ ಆಗಲಿ ನಂತರ ನಾನು ನಿಮಗೆಲ್ಲ ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ಈ ಆಡಳಿತ ಎಲ್ಲಾದರೂ ಒಂದು ಕಾನೂನು ವ್ಯವಸ್ಥೆಗಳೇನಾಗಿದೆ ಎಲ್ಲಿಗೆ ಬಂದಿದ್ದೀರಿ ಕಾನೂನು ವ್ಯವಸ್ಥೆನಲ್ಲಿ ಇವೆಂಥವೋ ಈಗ ಚಿನ್ನ ಬೆಳ್ಳದ ಬೇರೆ ನಡೀತಾ ಇದೆ ಇದು ನಿಖಿಲ್ ನಿಖಿಲ್ ಕುಮಾರಸ್ವಾಮಿ ಅನಿತಾ ಕುಮಾರಸ್ವಾಮಿನೂ ಪರಿಚಯ ಅಂತ ಹೇಳಿ ಅದೇನು ನೆನ್ನೆ ಮೊನ್ನೆಯಿಂದ ಹೊಡಿತಾ ಇದ್ದೀರಿ ಟಿ ವಿಗಳಲ್ಲಿ ಯಾವಾಗ ನಿಖಿಲ್ ಕುಮಾರಸ್ವಾಮಿನ ಅನಿತಾ ಕುಮಾರಸ್ವಾಮಿನ ಭೇಟಿ ಮಾಡಿದ್ರು ಅವರು ಈ ಸರ್ಕಾರದಲ್ಲಿ ಎಷ್ಟರ ಮಟ್ಟಿಗೆ ತನಿಖೆಗಳು ನಡೀತಾ ಇದ್ದಾವೆ ಅನ್ನೋದು ನಾನು ಆಮೇಲೆ ಟಿ ವಿಗಳಲ್ಲಿ ಬಂದಿದ್ದು ನೋಡಿ ನಾನು ಮಾಹಿತಿ ತರಿಸ್ಕೊಂಡೆ ಏನಿದೆ ಬ್ಯಾಕ್ ಗ್ರೌಂಡು ಅಂತ ಈಗ ಅವ್ರು ಯಾರು ಕಂಪ್ಲೇಂಟ್ ಕೊಟ್ಟಿರೋದು ಯಾವ ವಿಶ್ವಿನಲ್ಲಿ ಆ ಬ ಇದು ನಡೆದಿರತಕ್ಕಂಥ ಘಟನೆ ಅವ್ರ ವ್ಯವಹಾರಗಳು ಎರಡು ಸಾವಿರದ ಹದಿನಾರರಲ್ಲಿ ಇದೆಂಥದ್ದು ಐವತ್ತು ಲಕ್ಷವೋ ಐವತ್ತೈದು ಲಕ್ಷವು ನೂರು ಗ್ರಾಮ್ ಚಿನ್ನ ಅಂತ ಏನೋ ತೋರಿಸ್ತಾ ತೋರಿಸ್ತಾಯಿದ್ದೀರ ಆಗ ನಡೆದಿರೋ ಘಟನೆ ಅಂತೆ ಎರಡು ಸಾವಿರದ ಹದಿನಾರು ಈಗ ಹಾಂ ತರಿಸಿದ್ದೀನಿ ತರಿಸ್ತಾ ಇದು ಅಂತ ಹೇಳಿ ನಿಖಿಲ್ ಕುಮಾರಸ್ವಾಮಿ ಅನಿತಾ ಕುಮಾರಸ್ವಾಮಿಯವ್ರ ಹೆಸರನ್ನ ಇದು ಕೆಳದವರಲ್ಲ ಅಂತ ಹೇಳಿ ಅಲ್ಲ ಸರ್ ಡಿ ಅವರು ಅವ್ರದ್ದು ಹೆಸರು ಬಂದಾಗ ಉದ್ದೇಶಪೂರ್ವ ನಿಮ್ದು ಪ್ರಸ್ತಾಪ ಮಾಡಿಸ್ತಿದ್ದಾರೆ ಇದು ಈ ಸರ್ಕಾರ ಇದೆಯಲ್ಲ ಯಾರನ್ನೇ ಯಾವಾಗ ಏನು ಬೇಕಾದರೂ ಮಾಡ್ತಾರೆ ಈ ಸರ್ಕಾರದಲ್ಲಿ ಈ ಒಂದು ಅಧಿಕಾರಿ ವರ್ಗವನ್ನು ಸಹ ನಾನು ಎಲ್ಲ ಅಧಿಕಾರಿಗಳ ಮೇಲೆ ಹೇಳಲ್ಲ ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ಇದು ಎರಡು ಸಾವಿರದ ಹದಿನಾರರ ಪ್ರಕರಣ ಈ ಕಂಪ್ಲೇಂಟ್ ಕೊಟ್ಟವ್ರೆ ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಮುಖ್ಯಮಂತ್ರಿ ಇದ್ದಲ್ಲ ಎರಡು ಸಾವಿರದ ಹದಿನಾರಲ್ಲಿ ಇವ್ರು ಕೊಟ್ಟಿದ್ದರೆ ದೋಖ ಆಗಿದ್ರೆ ಬಂದು ನನ್ನ ಹತ್ರ ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ಲ ಇವತ್ತು ಮಾಧ್ಯಮದಲ್ಲಿ ಗಮನಿಸಿದ್ದೇನೆ ಪಾಪ ನಿಖಿಲ್ ಕುಮಾರಸ್ವಾಮಿ ಅನಿತಾ ಕುಮಾರಸ್ವಾಮಿಗೂ ಅವ್ರ ಮುಕ್ಕಳನ್ನೇ ನೋಡಿಲ್ಲ ಯಾವ ಅವ್ರ ಪರಿಚಯ ಅಂತ ಈ ಟಿ ವಿ ನೋಡಿದ್ದು ಯಾತಿ ಇದ್ದೀರಿ ಇದರ ಹಿಂದೆ ಯಾರಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅನಿತಾ ಕುಮಾರಸ್ವಾಮಿ ಹೆಸರೇ ಈ ಪ್ರಕರಣಗಳಲ್ಲಿ ಯಾಕೆ ತಂದ್ರಿ ಯಾಕೆ ತಂದಿದ್ದೀರಿ ಇದೊಂದು ಸರ್ಕಾರ ಅಂತ ಕರಿತೀರಾ ನೋಡಿದೆ ಅಲ್ಲೆಲ್ಲೋ ಅದು ಯಾವುದೋ ಕಲ್ಬುರ್ಗಿ ಚರ್ಚೆ ಮಾಡಬೇಕು ಅಂದರೆ ನಾನು ಯಾರ ಮೇಲೂ ದೋಷ ಕೊಡೋಲ್ಲ ಈ ವ್ಯವಸ್ಥೆಯನ್ನು ಯಾವ ಮಟ್ಟಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೀರಿ ಈ ಸರ್ಕಾರ ಬಂದ ಮೇಲೆ ಎಷ್ಟು ಆತ್ಮಹತ್ಯೆಗಳಾಯಿತು ಈ ರೀತಿ ಆತ್ಮಹತ್ಯೆಗಳಾಗ್ತಾ ಇದ್ದಾವೆ ಆತ್ಮಹತ್ಯೆಗಳಾದಾಗ ಡೆತ್ ನೋಟ್ಗಳಲ್ಲಿ ಏನು ಬರೆದಿದ್ದಾರೆ ಸರ್ಕಾರದ ಪಾತ್ರಗಳ ಬಗ್ಗೆನೇ ಬರ್ತಿದ್ದಾರೆ ಅದರಲ್ಲಿ ಯಾರಿದ್ದಾರೆ ಯಾರಿಲ್ಲ ಅನ್ನೋದು ಆಮೇಲೆ ನೋಡೋಣ ಈಗ ಇವರು ಸರ್ಕಾರದ ಮಂತ್ರಿಗಳ ಬಗ್ಗೆ ನಿಮ್ಮ ಇಲಾಖೆಯಿಂದ ಏನು ಸತ್ಯಾಂಶ ಹೊರಗೆ ತರಲಿಕ್ಕೆ ಸಾಧ್ಯ ನೀವು ಅಲ್ಲಿ ಅವನೋ ಕೂತ್ಕೊಂಡು ಅದು ಯಾರೋ ಅವನ ಯಾರೋ ರಮೇಶ್ ಗೌಡ ಅಲ್ಲೆಲ್ಲ ಊಟಕ್ಕೆ ಹೋಗಿದ್ನಂತೆ ಅಲ್ಲಿ ಕೂತ್ಕೊಂಡ್ಬಿಟ್ಟು ಅದೇಂಥದ್ದು ಕುಮಾರಸ್ವಾಮಿಗೆ ಫೋನ್ ಕೊಟ್ಬಿಟ್ನಂತೆ ಐವತ್ತು ಕೋಟಿ ಕುಮಾರಸ್ವಾಮಿ ಕೇಳದಂತೆ ಅದಕ್ಕೊಂದು ಕಂಪ್ಲೇಂಟು ಕುಮಾರಸ್ವಾಮಿ ಮೇಲೆ ಏನಿದೆ ಅರ್ಥ ಏನಿದೆ ಈ ಸರ್ಕಾರದ್ದು ಕುಮಾರಸ್ವಾಮಿ ಬಹಳ ಬಹಳ ವಿಷಯಗಳು ಚರ್ಚೆ ಮಾಡದಿದೆ ಬಹಳ ವಿಷಯಗಳಿದೆ ಹದಿನೈದನೇ ತಾರೀಕು ನಾನು ಈ ವಿಷಯಗಳ ಬಗ್ಗೆ ಯಾವ್ದನ್ನು ಚರ್ಚೆ ಮಾಡಲ್ಲ ಸಂಕ್ರಾಂತಿ ಕಡಿಲಿ ಚರ್ಚೆ ಮಾಡಿ ಅದು ಯಾವುದು ವರ್ಕ್ಔಟ್ ಆಗಲ್ಲ ಬಿಡಿ ಯಾವ ಆಪರೇಷನ್ ಕಮಲ ಆ ಕಮಲ ಅಲ್ಲ ಪಾಪ ಅವ್ರದ್ದೇನಿಲ್ಲ ಇಲ್ಲಿ ಆಪರೇಷನ್ ಹಸ್ತದ್ದಾನೆ ಜೆ ಡಿ